ಯಾಕೆ ಕೇಳಿದ್ರೆ ನಿನ್ನಲ್ಲಿ ನನಗೊಂದು ಸಲುಗೆ ಇದೆ.
ಹಾ ಹಾ ಹಾ
ನನ್ನ ಮಾವ ನೀನು, ನಿನ್ನ ಮುದ್ದಿನ ತಂಗಿಯಾದಂತಹ ಕಳಾದೇವಿಯ ಸುಕುಮಾರ ವಿರೂಪಾಕ್ಷನಾಗಿ ನಾನು ಮಾತಾಡುವುದು.
ಹೇಳಪ್ಪ.
ಪ್ರಭು, ಒಂದು ಕಾಲದಲ್ಲಿ ದಿತಿಸುತರೆಲ್ಲರೂ ಅಳಿದು ಹೋದ ಕಾಲಕ್ಕೆ ಅದಿತಿ ಸುತರಿಂದ ದೇವಾನ್ ದೇವತೆಗಳಿಂದ ಎಲ್ಲರೂ ಅಳಿದ ಕಾಲಕ್ಕೆ ಮರೀಚಿ ಮಹರ್ಷಿಗಳ ಮಗನಾದಂತಹ ಕಶ್ಯಪರ ಹದಿಮೂರು ಮಂದಿ ಮಡದಿಯಲ್ಲಿ ತೃತೀಯ ಮಡದಿಯ ಪ್ರಥಮ ಪುತ್ರನಾಗಿ ಪ್ರಪಂಚದ ಬೆಳಕನ್ನು ಕಂಡವರು ನೀವು.
ಹಾ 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 ಹೌದು.
ಒಳಿದು ಹೋದಂತ ದಾನವ ಸಂಕುಲವನ್ನ ಪುನರ್ ಪ್ರತಿಷ್ಠಾಪಿಸುವುದಕ್ಕೆ ಬೇಕಾಗಿ ಧನುದೇವಿ ಕಶ್ಯಪರಲ್ಲಿ ತನ್ನ ಬೇಡಿಕೆಯನ್ನು ಮುಂದಿಟ್ಟ ಕಾಲಕ್ಕೆ ಅವರು ಅನುಗ್ರಹಿಸಿದ ಫಲರೂಪವಾಗಿ ಅವಳ ಕಾಮನೆಯನ್ನು ಅವಳ ಉದರದಲ್ಲಿ ಹೊತ್ತಳಂತೆ, ಆಮೇಲೆ ನಿಮ್ಮನ್ನು ಹೆತ್ತಳಂತೆ. ತಾಯಿಯ ಕಾಮನೆಗಳು ಕರ್ತವ್ಯಗಳಾಗಿ ನಿಮ್ಮ ಕಣ್ಣ ಮುಂದೆ ಬಂದ ಕಾಲಕ್ಕೆ ಘೋರವಾದಂತಹ ಕಾಂತಾರವನ್ನು ಸೇರಿ ಕನಕ ಗರ್ಭನ ಕುರಿತಾಗಿ ವಿಶೇಷವಾದಂತಹ ತಪಸ್ಸನ್ನಾಚರಿಸಿ ವಿಶೇಷವಾದ ವರವನ್ನು ಪಡೆದು ಬಂದವರು ನೀವು.
ಹೌದು.
ಹತ್ತು ಸಾವಿರ ವರ್ಷಗಳ ಕಾಲ ಕಠಿಣವಾದ ಕಾಡಿನಲ್ಲಿ ಅನ್ನ ಆಹಾರ ನಿದ್ರೆಯನ್ನು ತೊರೆದು ತಪಸ್ಸನ್ನಾಚರಿಸಿ ವಿಶೇಷವಾದಂತಹ ವರಬಲಾನ್ವಿತರಾಗಿ ಮತ್ತೆ ಬಂದವರು ನೀವಿದ್ದೀರಿ.
ಹ್ಮ್
ನೀವು ಹುಟ್ಟುವ ಪೂರ್ವದಲ್ಲಿ ಈ ಶೋಣಿತದಲ್ಲಿ ಉಣ್ಣುವುದಕ್ಕೆ ಬಿಳಿಯಕ್ಕಿ ಅನ್ನಕ್ಕೂ ಗತಿ ಇರಲಿಲ್ಲ. ನೀವು ಬಲಾನ್ವಿತರಾದ ಮೇಲೆ ಇವತ್ತು ಈ ಶೋಣಿತದಲ್ಲಿ ಬಿಳಿಯಕ್ಕಿ ಅನ್ನಕ್ಕೆ ಬಂಗಾರದ ಪುಡಿ ಸೇರಿಸಿ ತಿನ್ನುವ ಯೋಗ್ಯತೆಯನ್ನ ಸ್ಥಾಪಿಸಿದವರು ಯಾರು ಕೇಳಿದ್ರೆ ಅದು ಈ ಶುಂಭ ದಾನವ.
ಹಾ ಅದು ನಮ್ಮ ಆಡಳಿತೆಯ ವ್ಯವಸ್ಥೆ.
ತನ್ನ ಭುಜಬಲದ ಪರಾಕ್ರಮದಿಂದ ಹದಿನಾಲ್ಕು ಲೋಕವನ್ನು ಗೆದ್ದವರು ನೀವಿದ್ದೀರಿ.
ಹಾ ಹಾ ಹಾ
ಭೂ, ಭುವಸ್, ಸ್ವರ, ತಮಸ್, ಜನಸ್, ತಪಸ್, ಸತ್ಯ, ಅತಳ, ವಿತಳ, ಸುತಳ, ತಳಾತಳ, ರಸಾತಳ, ಮಹಾತಳ, ಪಾತಾಳವೆನ್ನುವಂತಹ ಹದಿನಾಲ್ಕು ಲೋಕವನ್ನ ತಮ್ಮ ಭೂಭುಜದಿಂದ ಗೆದ್ದು ವಿಜೃಂಭಿಸಿದವರು ನೀವಿದ್ದೀರಿ.
ಹಾ ಹಾ
ಚತುರ್ದಶ ಭುವನ ದಲ್ಲಣನಾಗಿ ಲೋಕಮುಖದಲ್ಲಿ ಮತ್ತೊಬ್ಬರ ಎದೆಯಲ್ಲಿ ಭೀತಿಯ ಅಲೆಯನ್ನು ಸ್ಥಾಪಿಸಿದವ ಯಾರು ಕೇಳಿದ್ರೆ ಅದು ಶುಂಭ ದಾನವ. ದಾನವರಿಗೊಂದು ನೆಲೆಯನ್ನ ಬೆಲೆಯನ್ನು ಕಲ್ಪಿಸಿಕೊಟ್ಟವ ಯಾರು ಕೇಳಿದ್ರೆ ಅದು ಶುಂಭ ದಾನವ. ತನುಕುಮಾರಕನೆನ್ನುವಂತ ನೆಗಳತನ ಪಡೆದವ ಯಾರು ಕೇಳಿದ್ರೆ ಅದು ಶುಂಭ ದಾನವ. ದಾನವರಿಗೆಲ್ಲ ದೀಶನಾಗಿ ದಾನವೇಶ್ವರ ಎನ್ನುವಂತ ನೆಗಳತನ ಪಡೆದವ ಯಾರು ಕೇಳಿದ್ರೆ ಅದು ಶುಂಭ ದಾನವ. ಅರ್ಧ ಕೋಟಿ ಐವತ್ತು ಲಕ್ಷ ವರ್ಷದಂತೆ ಬದುಕುತ್ತಿದ್ದವ ಯಾರು ಕೇಳಿದ್ರೆ ಅದು ಶುಂಭ ದಾನವ. ನಕ್ಷತ್ರ ಮಂಡಲದಲ್ಲಿ ಸ್ಥಾನವನ್ನು ಪಡೆದುಕೊಂಡವ ಯಾರು ಕೇಳಿದ್ರೆ ಅದು ಶುಂಭ ದಾನವ. ದೇವತೆಗಳ ಪಂಕ್ತಿಯಲ್ಲಿ ಕುಳಿತು ಹವಿರ್ಭಾಗವನ್ನು ಬೋಧಿಸುವಂತಹ ಪುಂಜಿಸುವಂತಹ ಯೋಗ್ಯತೆಯನ್ನು ಪಡೆದವ ಯಾರು ಕೇಳಿದ್ರೆ ಅದು ಶುಂಭ ದಾನವ. ಜೊತೆಗೆ ಯಾವ ವಿಚಾರದಲ್ಲಿ ಕೇಳಿದ್ರು ಗೊತ್ತಿಲ್ಲ ಎನ್ನುವಂತ ಪ್ರಶ್ನೆ ಇಲ್ಲ. ವೇದದ ಬಗ್ಗೆ ಕೇಳಿ, ಶಾಸ್ತ್ರದ ಬಗ್ಗೆ ಕೇಳಿ, ಪುರಾಣದ ಬಗ್ಗೆ ಕೇಳಿ, ಮೀಮಾಂಸೆಯ ಬಗ್ಗೆ ಕೇಳಿದ್ರಿ, ಯಾವುದನ್ನೇ ಕೇಳಿದ್ರು ಕೂಡ ಉತ್ತರಿಸುವಂತಹ ಆ ಎಲ್ಲ ವಿಭಾಗದಲ್ಲಿ ಸ್ಥಾನಮಾನವನ್ನು ಹೊಂದಿದವ ಯಾರು ಕೇಳಿದ್ರೆ ಶುಂಭ ದಾನವ. ಶುಂಭನಿಗೆ ಪ್ರತಿಸ್ಪರ್ಧಿಯಾಗಿ ಲೋಕದಲ್ಲಿ ಮತ್ತೊಬ್ಬ ವ್ಯಕ್ತಿ, ಮತ್ತೊಬ್ಬ ಶಕ್ತಿ ಇದುವರೆಗೆ ಕಂಡುಕೊಂಡದ್ದಿಲ್ಲ. ಪ್ರಭು, ಅಖಂಡ ಬ್ರಹ್ಮಚಾರಿಗಳಂತಹ ಚಂಡಮುಂಡರು ಆಡಿರುವಂತಹ ಮಾತನ್ನ ಕೇಳಿ ಮನುಮತನ ಶರದವರಿಗೆ ಸಿಲುಕಿದ್ರ ಪ್ರಭು.
ಹೌದು.
ಅಲ್ಲ, ಅವರ ಮಾತನ್ನ ಕೇಳಿ ಭ್ರಮೆಯಾದ್ರ. ಆ ಆ ಶಂಭು ಯಾರು ಕೇಳಿದ್ರೆ ಈ ಶುಂಭನ ದಾಸ. ಆ ಕಾಮ ಯಾರು ಕೇಳಿದ್ರೆ ಆ ಶಂಭುವಿಗೆ ದಾಸ. ಆ ಕಾಮನಿಗೆ ಶುಂಭ ದಾಸನಾಗುವುದು ಎಲ್ಲಿಯವರೆಗೆ ಸರಿ ಕೇಳ್ತೇನೆ. ಇನ್ನೊಂದು ಸಂದರ್ಭ, ಪರಮೇಶ್ವರನ ತಪಸ್ಸನ್ನು ಕೆಡಿಸುವುದಕ್ಕೆ ಬೇಕಾಗಿ ಅದೇ ಕಾಮ ಹೋಗಿ ಪರಮೇಶ್ವರನ ಹಡಗಣ್ಣಿನಿಂದ ಸುಟ್ಟು ಬೂದಿಯಾದವ.
ಹಾ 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 ಹಾ
ಅದೇ ಆ ಶಿವ ನಿಮಗೆ ಹೆದರಿ ಓಡಿ ಹೋದವ. ಅವ ನಿಮ್ಮ ದಾಸ. ಅವನ ದಾಸನಿಗೆ ನೀವು ದಾಸರಾಗುವುದು ಎಷ್ಟು ಸರಿ ಕೇಳ್ತೇನೆ ಪ್ರಭು.
ಹಾ
ಮಡದಿಯಾದಂಥ ಕುಂಭಲೋಚನೆ ಹದಿನಾಲ್ಕು ಲೋಕದಲ್ಲಿ ಶ್ರೇಷ್ಠತ್ವವಂತಹ ಸೌಂದರ್ಯದಲ್ಲಿ ಸ್ಥಾನವನ್ನು ಪಡೆದುಕೊಂಡವಳಿದ್ದಾಳೆ. ಅವಳಿರುವ ಕಾಲಕ್ಕೂ ಪರ ವನಿತೆಯನ್ನ ಬಯಸಿ ಈ ರೀತಿ ಬೇಕು ಅಂತ ಬಯಸುವುದು ನಿಮ್ಮಂತವರಿಗೆ ಎಷ್ಟು ಸರಿ ಪ್ರಭು.
ನನ್ನ ಪೂರ್ವ ಜೀವನದ ಚರಿತ್ರೆಯ ಅಗಾಧ ಅನುಭವವನ್ನು ಹೊಂದಿದವನು, ಅದರ ವಿವರಣೆಯನ್ನು ಕೊಡುವುದರೊಂದಿಗೆ ಇಂದು ಕಾಮನಿಗೆ ದಾಸನಾಗುವುದಕ್ಕೆ ಕಾರಣ ಏನು, ಅದು ಎಷ್ಟರ ಮಟ್ಟಿಗೆ ಸರಿ ಎನ್ನುವಂತಹ ಪ್ರಶ್ನೆ.
ಹಾ ಹ್ಮ್ ಹಾ ಹಾ ಹ್ಮ್ ಹಾ
ಕಾಮ ಎಂದರೆ ಚಿತ್ತ ಜತಾನೆ.
ಹ್ಮ್
ನನ್ನ ಮನಸ್ಸಿನಲ್ಲಿ ಹುಟ್ಟಿರುವಂತಹ ಆಸೆಯನ್ನ ಈಡೇರಿಸಿಕೊಳ್ಳುವಲ್ಲಿ ಕದಂಬಾವನದ ಕನ್ಯೆಯನ್ನು ನಾನು ಬಯಸಿರುವುದು ತಪ್ಪೇನೋ ರಕ್ತಬೀಜ?
ಹ್ಮ್ ಹಾ ಪ್ರಭು, ಕೆಟ್ಟ ಗಿಡವನ್ನಾದರೂ ನೆಟ್ಟ ಕೈಯಿಂದ ಕತ್ತರಿಸಬಾರದು ಎನ್ನುವಂತಹ ಒಂದು ಮಾತುಂಟು.
ಆ ಹ್ಮ್
ಸಂಘಟನಾ ಚತುರನಾದಂತಹ ನೀವು ಒಳಿದು ಒಳಿದು ಹೋಗುತ್ತಿರುವಂತಹ ರಕ್ಕಸ ಬಲದವರಿಗೆ ಸಮರ್ಥನಾದಂತಹ ನಾಯಕನಾಗಿ, ದಾತಾರನಾಗಿ, ನೇತಾರನಾಗಿ ಅವರನ್ನೆಲ್ಲ ಕಟ್ಟು ಬೆಳೆಸಿದ ಕಟ್ಟಿ ಬೆಳೆಸಿದವರು ನೀವಿದ್ದೀರಿ.
ಹ್ಮ್ ಹಾ ಹ್ಮ್
ಕಟ್ಟಿ ಬೆಳೆಸಿದ ನೀವಿಂದು ಯಮನಾಲಯಕ್ಕೆ ಒಬ್ಬೊಬ್ಬರನ್ನ ಅಟ್ಟುವುದಕ್ಕೆ ಮುಂದಾಗ್ತಾ ಇದ್ದೀರಿ.
ಹಾ ಹಾ
ಅಟ್ಟುವ ಬರದಲ್ಲಿ ಯಾರನ್ನು ಅಟ್ಟಿದ್ದೇವೆ ಎನ್ನುವಂತ ಕಲ್ಪನೆ ನಿಮಗಿಲ್ಲ.
ಹಾ
ಅಲ್ಪನೇ ಧೂಮ್ರಲೋಚನನು ಇನ್ನೊಂದು ಸಂದರ್ಭ ದೇವಲೋಕವನ್ನು ಪ್ರವೇಶ ಮಾಡಿ ತನ್ನ ಕಣ್ಣಿನ ಉರಿಯಿಂದ ಮುಕ್ಕೋಟಿ ದೇವತೆಗಳನ್ನ ಗಡಗಡ ನಡುಗುವ ಹಾಗೆ ಮಾಡಿ ಓಡಿಸಿದವ ಧೂಮ್ರಲೋಚನ.
ಹಾ ಹಾ ಹ್ಮ್
ಅದನ್ನ ಕಂಡು ಮೆಚ್ಚಿ ಅವನನ್ನು ತಂದು ಅವನನ್ನು ಅವನ ಅರವತ್ತು ಸಾವಿರ ಸೇನಾಳುಗಳನ್ನ ತಂದು ನಿಮ್ಮ ಸೇನಾಧ್ಯಕ್ಷನಾಗಿರಿಸಿಕೊಂಡವರಿದ್ದೀರಿ.
ಹೌದು.
ನಿಮ್ಮ ವಾಂಛೆಯನ್ನು ಈಡೇರಿಸಿಕೊಳ್ಳುವುದಕ್ಕೆ ಬೇಕಾಗಿ ಕದಂಬಾವನಕ್ಕೆ ಹೋಗಿ ಹೆಣ್ಣೊಬ್ಬಳ ಕಣ್ಣಿನ ಕಣ್ಣಿನಲ್ಲಿರುವಂತಹ ಕಿಚ್ಚಿನಿಂದ ಅರವತ್ತು ಸಾವಿರ ಸೇನುಗ ಸೇನಾಳುಗಳು ಜೊತೆಗೆ ಧೂಮ್ರಾಕ್ಷ ಒಡೆದು ಹೋಗ್ತಾನೆ ಅಂತಾದ್ರೆ ಯೋಚಿಸಬೇಕಾದ ಸತ್ಯ ಏನು ಗೊತ್ತಾ ಪ್ರಭು?
ಹ್ಮ್ ಹ್ಮ್
ನೀವು ಅವಳ ಕಣ್ಣಿನಲ್ಲಿ ಕಾಮ ಉಂಟು ಅಂತ ಹೇಳ್ತೀರಿ, ನಾವು ಅವಳ ಕಣ್ಣಿನಲ್ಲಿ ಬೆಂಕಿ ಉಂಟು ಅಂತ ಹೇಳ್ತೇವೆ ಪ್ರಭು. ಧೂಮ್ರಾಕ್ಷನನ್ನು ಕೊಂದು ಧೂಮ್ರಲೋಚನೆಯಾದಳು, ಧೂಮಾವತಿಯಾದಳು. ಅಖಂಡ ಬ್ರಹ್ಮಚಾರಿಗಳಂತಹ ಚಂಡಮುಂಡರ ಸಾವು ಹೇಗೆ ಎನ್ನುವುದು ನಿಮಗೂ ತಿಳಿದಂತ ವಿಚಾರ. ಅವರ ಬ್ರಹ್ಮಚರ್ಯವೆನ್ನುವುದು ಯಾವಾಗ ಹಾಳಾಗ್ತದೋ ಅವರಿಗೆ ಆ ಕಾಲಕ್ಕೆ ಸಾವು ಬರುವುದಕ್ಕೆ ಸಾಧ್ಯ ಉಂಟು. ಅಂತಹ ಚಂಡಮುಂಡರು ಸತ್ತಿದ್ದಾರೆ ಎಂಬಲ್ಲಿಗೆ ಹಾಗಾದ್ರೆ ಅವರ ಬ್ರಹ್ಮಚರ್ಯ ಕೆಟ್ಟಿದೆ ಎಂಬುದು ಸ್ಪಷ್ಟ ತಾನೆ.
ವಿಚಲಿತರಾಗಿದ್ದಾರೆ ಎನ್ನುವುದಕ್ಕೆ ಸಾಕ್ಷಿಯಲ್ಲಿ ಸಿಕ್ತು.
ಹಾಗಾದ್ರೆ ಕದಂಬಾವನದಲ್ಲಿ ಕುಳಿತಂತ ಹೆಣ್ಣು ಚಂಡಮುಂಡರಿಗೆ ತನ್ನ ದೇಹವನ್ನು ಮಾರಿಕೊಂಡಳ?
ಹಾ ಇಲ್ಲ,
ಮಾರಿಕೊಳ್ಳಿಲ್ಲ. ಆದರೂ ಚಂಡಮುಂಡರು ಸತ್ತದ್ದು ಸುಳ್ಳಲ್ಲ. ಬರೇ ದೃಷ್ಟಿ ನಿಕ್ಷೇಪದಿಂದಲೇ ಮತ್ತೊಬ್ಬರ ಆಂತರ್ಯದಲ್ಲಿ ಏನುಂಟು ಏನಿಲ್ಲ ಎನ್ನುವುದನ್ನು ತಿಳಿದು ಅವರ ಆಂತರ್ಯದಲ್ಲಿರುವಂತಹ ಸಾಧನೆಗೆ ಭಂಗ ತರುವ ಯೋಗ್ಯತೆಯನ್ನು ಹೊಂದಿದವಳು ಯಾರು ಕೇಳಿದ್ರೆ ಅದು ವನದಲ್ಲಿ ಕುಳಿತಂತಹ ಆ ಹೆಣ್ಣು.
ಹಾ
ಚಂಡನನ್ನು ಕೊಂದು ಚಂಡಿಕೆಯಾದ್ಲು, ಮುಂಡನನ್ನು ಕೊಂದು ಚಾಮುಂಡಿಯಾದ್ಲು. ಚಂಡ ಮುಂಡ ಶಿರ ಚಂಡ ಮುಂಡ ಶಿರ ಗಂಡನ ಶರ್ವಾಣಿ ಎನ್ನುವುದಾಗಿ ಆಕೆಯನ್ನು ಹೊಗಳುವುದಕ್ಕೆ ಮುಂದಾಗ್ತಾರೆ. ನಿಮ್ಮಿಂದಲೇ ಆಜ್ಞಾನುವರ್ತಿಯಾಗಿ ಹೋದಂತಹ ಸುಗ್ರೀವ ಹೋಗುವಾಗ ಶುಂಭನ ದಾಸನಾಗಿ ಹೋಗಿದ್ದಾನೆ. ಅಲ್ಲಿ ಹೋಗಿ ಸತ್ತನಂತೆ, ಅವಳು ನಕ್ಕದ್ದರಿಂದ ಮತ್ತೆ ಎದ್ದನಂತೆ. ಮತ್ತೆ ಹಿಂತಿರುಗಿ ಬರುವ ಕಾಲಕ್ಕೆ ಶುಂಭದಾಸನಾಗಿ ಹೋದವ ಬರುವಾಗ ಬರುವಾಗ ದೇವಿದಾಸನಾಗಿ ಅಂಬಾದಾಸನಾಗಿ ಹಿಂತಿರುಗಿ ಬಂದಿದ್ದಾನೆ. ಮನೆಯ ಮುಂದೆ ಕುಳಿತುಕೊಂಡು ಭಜನೆ ಮಾಡ್ತಾ ಇದ್ದಾರೆ. ಪ್ರಭು, ಅವರ ಕಥೆಯನ್ನು ಬಿಡಿ. ನಿಮ್ಮ ಹಿಂದೆ ಆಗಾಗ ನಿಮ್ಮ ಪ್ರವೇಶವಾದಾಗ ಹೊಗಳುವವರು ಇವರು, ಪರಮ ಶ್ರೇಷ್ಠಾತಿ ಶ್ರೇಷ್ಠರು.
ಹಾ,
ನೀವು ಹಿಂದೆ ಇದ್ದಾಗ ಅವರು ಏನ್ ಹೇಳ್ತಾರೆ ಗೊತ್ತುಂಟ?
ಏನ್ ಹೇಳ್ತಾರೆ?
ಇತ್ತಲಾಕಳ ಚಂಡಮುಂಡರು ಧೂರ್ತ ಶುಂಭನ ನೇಮದಿಂದಲೇ.
ಹಾ ಹಾ,
ಪ್ರಭು, ಈಗ ನಾವು
ಹಾಗಿದ್ದರೆ ನಮ್ಮವರನ್ನೇ ನಂಬುವುದು ಕಷ್ಟವಾಗಿದೆ.
ಅಲ್ಲಿ ನಮ್ಮವರನ್ನು ನಂಬುವುದು ಕಷ್ಟವಾದದ್ದಲ್ಲ, ನಮ್ಮಲ್ಲಿದ್ದವರೆಲ್ಲರೂ ಅವಳ ವಶವರ್ತಿಗಳಾಗಿದ್ದಾರೆ ಎನ್ನುವಂಥ ಸತ್ಯವನ್ನ, ಸತ್ವವನ್ನ, ತತ್ವವನ್ನ ನಾವೀಗ ಅರ್ಥ ಮಾಡಿಕೊಳ್ಳಬೇಕಾದಂತಹ ಸತ್ಯ.
ಮತ್ತೆ ಹಾ ಹಾ ಹಾ
ಪ್ರಭು, ಬೆಂಕಿಯೊಡನೆ ಸರಸದಾಟ, ನೀರಿ ಗಾಳಿಯೊಡನೆ ಗುದ್ದಾಟ, ಬೆಂಕಿಯೊಂದಿಗೆ ಸರಸದಾಟ, ಉಪ್ಪಿನ ಬೊಬ್ಬೆಯೊಂದು ಸಮುದ್ರದಲ್ಲಿ ಈಜಾಟಕ್ಕೆ ಹೋದ್ರೆ ಯಾವುದಾದ್ರೂ ಪ್ರಯೋಜನಕ್ಕೆ ಬರುವುದಕ್ಕೆ ಸಾಧ್ಯ ಉಂಟಾ?
ಹ್ಮ್ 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 ಬರುವುದಿಲ್ಲ.
ವನದಲ್ಲಿದ್ದಂತಹ ಆ ಕಾಮಿನಿಯನ್ನು ನೀವು ಬಯಸಿದ್ದು ಯಾವ ಉದ್ದೇಶದಿಂದ?
ಹ್ಮ್ ಆಕೆಯನ್ನು ಮದುವೆ ಆಗಬೇಕು, ಅಂಗಸಾಂಗತ್ಯದ ಸುಖ ಬೇಕು ಎಂಬ ಉದ್ದೇಶದಿಂದ.